ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇಂದಿನ ದಿನಗಳಲ್ಲಿ ನಾವು ನೋಡ್ತಾ ಹೋದರೆ ಪ್ರತಿಯೊಂದು ಗಿಡದಲ್ಲೂ ಕೂಡ ಅದರದೇ ಆದ ಒಂದು ಔಷಧೀಯ ಗುಣ ಇರುತ್ತೆ. ಹಾಗೆ ನೋಡ್ತಾ ಬಂದರೆ ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ದೊಡ್ಡಪತ್ರೆ ಅಂತ ಹೇಳಿ ಕರೀತಾರೆ ಈ ಗಿಡನ. ಸಾಮಾನ್ಯವಾಗಿ ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ, ಎಲ್ಲರಿಗೂ ಇದರ ಔಷಧಿ ಗುಣಗಳ ಬಗ್ಗೆ ಕೂಡ ಗೊತ್ತಿರತ್ತೆ. ಈ ಗಿಡ ಇನ್ನೊಂದು ಹೆಸರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಕರ್ಪೂರವಳ್ಳಿ ಅಂತ ಕರೀತಾರೆ. ಈ ಗಿಡನ ನಾವು ತುಂಬ ಲೋ ಮೇಂಟೆನೆನ್ಸಲ್ಲಿ ಬೆಳೆಸಬಹುದು. ಇದು ಯಾವುದು ಎಕ್ಸ್ಟ್ರಾ ಕೇರ್ ಆಗಲಿ, ಸ್ಪೆಷಲ್ ಕೇರ್ ಆಗಲಿ ಬೇಕಾಗಿರೋದಿಲ್ಲ. ಸುಮ್ಮನೆ ಜಸ್ಟ್ ಒಂದು ಕಡ್ಡಿ ತೊಗೊಂಡು ಬಂದು ಇದರ ಒಂದು ಕಡ್ಡಿ ನೀವು ನೋಡಬಹುದಲ್ವ, ಇದು ತೊಗೊಂಡು ಬಂದು ನೀವು ತೇವ ಇರೋವನ್ನ ಒಂದು ಜಾಗದಲ್ಲಿ ಹಾಕಿದ್ರೆ ತನ್ನ ಪಾಡಿಗೆ ತಾನು ಬೆಳ್ಕೊಳ್ತಾ ಹೋಗುತ್ತೆ ಅದು. ಮತ್ತು ಇದರಿಂದ ಸುಮಾರು ಹೆಲ್ತ್ ಬೆನಿಫಿಟ್ಸ್ ಇದೆ ನಮಗೆ. ನಮ್ಮ ಆಹಾರದಲ್ಲಿ ಇದನ್ನು ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯದಲ್ಲಿ ತುಂಬ ಸುಧಾರಣೆ ಆಗುತ್ತೆ. ಈಗ ನಾವು ನೋಡ್ತಾ ಬಂದರೆ ಕೆಮ್ಮು ಮತ್ತು ಶೀತ ಮಕ್ಕಳಲ್ಲಾಗಿರ್ಬೋದು, ದೊಡ್ಡವರಲ್ಲಾಗಿರ್ಬೋದು, ಅಥವಾ ವಯಸ್ಸಾದವರಲ್ಲ ಆಗಿರಬಹುದು. ಈ ಕೆಮ್ಮು ಶೀತ ಅನ್ನೋದು ಎಲ್ಲರಿಗೂ ಬರೋ ಅಂಥದ್ದು. ಸೊ ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಇದರ ಎಲೆಗಳನ್ನು ಕಿತ್ತು ನೀಟಾಗಿ ತೊಳೆದು ಅದರಿಂದ ಕಷಾಯ ಮಾಡಿ ಕುಡಿಯೋದ್ರಿಂದ ನಮ್ಮ ಕೆಮ್ಮು ಮತ್ತು ಶೀತ ಏನಿರುತ್ತೆ ಅದು ನಿವಾರಣೆ ಆಗ್ತಾ ಬರುತ್ತೆ. ಮತ್ತು ಇದರ ಇನ್ನೊಂದು ಔಷಧಿ ಗುಣ ಏನು ಅಂದರೆ, ಇದು ಅಜೀರ್ಣ ಇರುತ್ತಲ್ವ, ಅಜೀರ್ಣ ಶಕ್ತಿ ಇರೋರಿಗೆ, ಅಂದರೆ ನಿಮಗೆ ಜೀರ್ಣ ಆಗ್ತಾ ಇಲ್ಲ, ತಿಂದಿರೋದೆಲ್ಲ ಎದೆ ಮೇಲೆ ಕೂತಾಗಿರುತ್ತೆ ಅನ್ನೋರಿಗೆಲ್ಲ ಇದರಿಂದ ನಾವು ಊಟದಲ್ಲಿ ಅಥವಾ ನಮ್ಮ ಆಹಾರದಲ್ಲಿ ಇದನ್ನು ಬಳಸೋದ್ರಿಂದ ಕೂಡ ನಮ್ಮ ಅಜೀರ್ಣ ನಿವಾರಣೆ ಆಗ್ತದೆ. ಮತ್ತು ಇದರಿಂದ ನಮ್ಮ ಜೀರ್ಣಶಕ್ತಿ ತುಂಬ ಚೆನ್ನಾಗಿ ಆಗ್ತದೆ. ಆಮೇಲೆ ನಾವು ಇನ್ನೂ ನೋಡ್ತಾ ಹೋದರೆ ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇರೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಇದು ಹೆಚ್ಚಿಸುತ್ತೆ. ಹಾಗಾಗಿ ಈ ಗಿಡ ತುಂಬ ಒಂದು ಉಪಯೋಗಕರ. ಆಮೇಲೆ ಈ ದೊಡ್ಡಪತ್ರೆಯಿಂದ ಚಟ್ನಿ ಮಾಡಬಹುದು, ಮತ್ತು ಹುಳಿ ಮಾಡ್ತಾರೆ, ತುಂಬ ಚೆನ್ನಾಗಿರತ್ತೆ, ಮತ್ತು ತುಂಬ ರುಚಿಯಾಗಿರತ್ತೆ, ತುಂಬ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಸೊ ಫ್ರೆಂಡ್ಸ್, ಎಲ್ಲರ ಮನೆಯಲ್ಲೂ ಹಿತ್ತಲುಗಳಲ್ಲಿ ಅಥವಾ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಕೂಡ ಇದನ್ನು ನಾವು ಬೆಳೆಸಬಹುದು, ಇದನ್ನು ಬೆಳೆಸಬಹುದು ಕೂಡ. ಇದನ್ನು ಬೆಳೆಸೋದ್ರಿಂದ ಮತ್ತು ನಮ್ಮ ಆರೋಗ್ಯದಲ್ಲಿ ಇನ್ನೂ ಚೆನ್ನಾಗಿ ಸುಧಾರಣೆ ಆಗಬೇಕಂದ್ರೆ ನಮ್ಮ ಊಟದಲ್ಲೂ ಕೂಡ ಬಳಸುವುದರಿಂದ ತುಂಬ ಆರೋಗ್ಯ ಸುಧಾರಣೆ ಆಗ್ತದೆ. ಸೊ ಹಾಗಾಗಿ ಫ್ರೆಂಡ್ಸ್, ನೋಡಿ, ನಿಮ್ಮ ಮನೆಯಲ್ಲೂ ನೀವು ಬೆಳೆಸಿಲ್ಲ ಅಂದರೆ ಇದನ್ನು ಬೆಳೆಸಲಿಕ್ಕೆ ಅಚ್ಚ ಚಿಕ್ಕ ಪಾಟ್ ಆದರೂ ಪರವಾಗಿಲ್ಲ, ಅದರಲ್ಲಿ ಕೂಡ ಬೆಳೆಸಬಹುದು. ಮತ್ತು ಬೇಕಾದಾಗ ನಾವು ಆಹಾರದಲ್ಲಿ ಕೂಡ ಇದನ್ನು ಉಪಯೋಗ ಮಾಡಬಹುದು. ಓಕೆ, ನಿಮ್ಮನೇಲಿ ಇದೆಯೋ ಇಲ್ಲೋ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ಇವತ್ತಿನ ವ್ಲಾಗ್ ನಿಮಗೆ? ಫ್ರೆಂಡ್ಸ್, ನೀವು ಇನ್ನೂ ನನ್ನ ವ್ಲಾಗ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಕಮೆಂಟ್ಸ್ ಕೊಡಿ. Thank you.